ಸರ್, Akshay ಅವರಿಗೆ ಆಗಿದಂತಹ ದುರಂತ ನಿಜಕ್ಕೂ ಕೂಡ ಇಲ್ಲಿ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಅಂದ್ರೆ B B M P ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ಆಗಿದೆ ಅನ್ನುವಂಥದ್ದು. ಏನಾಯ್ತು ಸರ್ ಘಟನೆ? ಬೆಳಗ್ಗೆ ಎಷ್ಟು ಗಂಟೆಗೆ ಹೋದ್ರು, ಏನಾಯ್ತು? ಅಂದ್ರೆ ಕಳೆದ ಒಂದು ನಾಲ್ಕು ದಿನದಿಂದ ಈ ಘಟನೆ ಆಗಿತ್ತು. ಅಂದ್ರೆ ಅವರು ಚಿಕಿತ್ಸೆಯಲ್ಲಿ ಇದ್ರು, ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿರುವಂಥದ್ದು. ಸರ್, ಏನ್ ಹೇಳ್ತೀರಾ?
ಸರ್, ನಾನು ಹಾಸ್ಪಿಟ್ಲಲ್ಲಿ ನಾನು ಪೇಷಂಟೇ. ನಾನು ಅಪೋಲೋ ಹಾಸ್ಪಿಟ್ಲಲ್ಲಿ ಸ್ವಲ್ಪ ನೀರು ತೆಗೆಸೋಕಾಯ್ತು ಹೊಟ್ಟೆಯಲ್ಲಿ. ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅವ್ರೇನು ಮಾಡಿದ್ರು ಡಾಕ್ಟ್ರು, ನೀವು ಸೋಮವಾರ ಬಂದುಬಿಡಿ, ನೀವು ಬರ್ತಡೇ ಆಚರಿಸ್ಕೊಂಡು ಸಂಡೇ ಅಂತ ಹೇಳಿ ಇದು ಮಾಡಿದ್ರು. ಅಲ್ಲಿಂದ ವಾಪಸ್ ಮನೆಗೆ ಬಂದವು. ಮನೆಗೆ ಬಂದು ಎಲ್ಲ ಸಿದ್ಧತೆ ನಡೆಸ್ಕೊಂಡಿದ್ದು. ಅವನು ಪಾಪ ಬೆಳಗ್ಗೆನೇ ತಿಂಡಿ ತಿಂದು ಮಾರ್ಕೆಟ್ಗೆ ಹೋಗಿ ಎಲ್ಲವನ್ನು ತೆಗೆದುಕೊಂಡು ಆ ಎಲ್ಲ ತೆಗೆದುಕೊಂಡು ಆ ರಸ್ತೆ ಕೊನೆಗೆ ಬಂದಾಗ ಅದೇ ಮರದ ಕೊಂಬೆಗಳು ಬಿದ್ದು ಅಲ್ಲೇ ಅವನು ಎಚ್ಚರಿಸ್ಕೊಳ್ಳೇ ಇಲ್ಲ. ಹಾಗೆ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಆದ್ರೂ ಅವನು ಎಚ್ಚರಿಸಿ ಇದುವರೆಗೂ ಬರೀ ಉಸಿರಾಡ್ತಿದ್ದ ಹೊರತು ಏನೊಂದು ರೆಸ್ಪಾನ್ಸು ಕೊಡಲಿಲ್ಲ ಅವನು. ಹೀಗಾಗಿ
ಏನಕ್ಕೆ ಏನು ತಗೊಂಬರ್ಲಿಕ್ಕೆ ಅವರು ಹೊರಗಡೆ ಹೋದ್ರು ಬೈಕ್ನಲ್ಲಿ ಅನ್ನುವಂಥದ್ದು?
ಅದು ಬರ್ತಡೆಗೆ ಬೇಕಾದ ಏನೇನು ಬೇಕೋ ಕೇಕು, ಅದು ಚಿಪ್ಸ್ ಅಂತ ಆ ಥರದವೆಲ್ಲ ತಗೊಂಡು ಬರೋದಕ್ಕೆ ಹೋಗಿದ್ರು ಸರ್.
ಕೇಕು ಅಂದ್ರೆ ಕೆಲವರು ಹೇಳ್ತಿದ್ದಾರೆ ಮಟನ್ ತಗೊಂಬರ್ಲಿಕ್ಕೆ ಹೋದ್ರು, ಚಿಕನ್ ತರ್ಲಿಕ್ಕೆ ಹೋದ್ರು ಅನ್ನುವಂಥದ್ದೆಲ್ಲ ಹೇಳ್ತಾ ಇದ್ದಾರೆ. ನಿಜನಾ ಅದು? ಏನು ಏನು ಘಟನೆ, ಏನು ನಿಜಕ್ಕೂ ಏನು ಏನು ತರಕ್ ಹೋಗಿದ್ದು ಅಂತ?
ಸರ್, ಈಗ ಒಂದು ಸಂಸಾರ ಅಂದಮೇಲೆ ನಾವು ನಾನ್ ವೆಜ್ ತಿನ್ನೋರು, ಅದ್ರ ಜೊತೆಗೆ ಸಸ್ಯಾಹಾರಿ ಜೊತೆಗೆ ಇದನ್ನು ಒಂದೊಂದು ಚೂರು ಚೂರು ತಗೊಂಡು ಬರೋದಕ್ಕೆ ಹೋಗಿದ್ದ ಸರ್.
ಎಷ್ಟು ವರ್ಷ ಮಗನಿಗೆ? ಏನ್ ಮಾಡ್ತಾ ಇದ್ರು? ವಿದ್ಯಾಭ್ಯಾಸ ಮಾಡ್ತಿದ್ರಾ ಅಥವಾ ಉದ್ಯೋಗ ಮಾಡ್ತಿದ್ರಾ ಏನು?
ಸರ್, ಅವನು ಮಗನಿಗೆ ಒಂದು ಇಪ್ಪತ್ತೆಂಟು ವರ್ಷ ಸರ್. ಅವನು ಎಮ್ ಬಿ ಎ ಮಾಡಿದ್ದ. ಎಮ್ ಬಿ ಎ ಮಾಡಿ ಇಲ್ಲಿ ರಾಜಾಜಿನಗರ ಅದು ಯಾವುದೋ ಕಂಪ್ನಿಯಲ್ಲಿ ಈಗ ಒಂದು ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಿದ್ದ. ನನ್ನ ಮಡದಿ ಈಗ ಒಂದು ವರ್ಷದ ಹಿಂದೆ ಕ್ಯಾನ್ಸರಾಗಿ ತೀರ್ಕೊಂಡ್ರು. ಅದಾದ ನಂತರ ಈಗ ಇವನು ಹೋದ. ಈ ಥರ ಆಗೋಗ್ಬಿಟ್ರೆ ಬೇರೆ ಸಾರ್ವಜನಿಕ ಯಾರೇ ಆಗಲಿ.